ಹೌದು ಹೀಗೆ ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅನ್ನೋ ಹಾಗೆ ಕಾಂಗ್ರೆಸ್ ಪಾಳಯದಲ್ಲಿ ಗೊಂದಲಗಳು ತಣ್ಣಗಾದರೂ ಕೂಡ ತಂತ್ರಗಾರಿಕೆಗಳು ತಣ್ಣಗಾಗ್ತಾ ಇಲ್ಲ ಸಿಎಂ ನಿವಾಸ ಹಾಗೂ ಡಿ ಸಿಎಂ ನಿವಾಸದ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಬಳಿಕ ನಾಯಕತ್ವ ಬದಲಾವಣೆ ಮಾತು ಸ್ವಲ್ಪ ಕಳೆಗುಂದಿದ್ರೂ ಕೂಡ ತೆರೆಮರೆಯಲ್ಲಿ ಪಟ್ಟದ ಪಗಡೆಯಾಟ ನಡೀತಾನೆ ಇದೆ ನಾನು ಮಾತು ಕೊಡಲ್ಲ ಒಟ್ಟ ಮಾಡೇ ಮಾಡಿ ಒಂದಿನ ದಿನದಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಒಂದು ಹೊಸ ರೂಪವನ್ನ ಒಂದು ಶಕ್ತಿಯನ್ನ ತುಂಬಿಸಿ ಒಂದು ಬದಲಾವಣೆಯನ್ನ ಪರವನ್ನ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗೋಣ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವನ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ ಆದರೆ ಏನಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ನಲ್ಲಿ ಕೊಂಚ ತಣ್ಣಗಾಗಿದ್ದ ಪಟ್ಟದ ಬಗಡೆಯಾಟ ಈಗ ಮತ್ತೆ ಕಾವು ಪಡ್ಕೊಂಡಿದೆ ಕುರ್ಚಿ ಚರ್ಚೆ ಸದ್ಯ ದೆಹಲಿ ಅಂಗಳ ತಲುಪಿದ್ದು ದೆಹಲಿಯ ಸೋನಿಯಾ ನಿವಾಸದಲ್ಲಿ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಗಾಂಧಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ನಾಯಕತ್ವ ಬದಲಾವಣೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಿದೆ ಎನ್ನಲಾಗಿದೆ ಇತ ಕಳೆದ ಭಾನುವಾರ ಸೋನಿಯಾ ಗಾಂಧಿಗೆ ರಾಜ್ಯ ರಾಜಕೀಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ವರದಿ ನೀಡಿದ್ರು ಇದರ ಬೆನ್ನಲ್ಲೇ ಇವತ್ತು ಮತ್ತೆ ಖರ್ಗೆ ದೆಹಲಿಗೆ ತೆರಳಿದ್ದು ಸೋನಿಯಾ ನಿವಾಸದ ಸಭೆ ಭಾರಿ ಕುತೂಹಲ ಮೂಡಿಸಿದೆ ಇಂದು ಬೆಳಗ್ಗೆ ಖರ್ಗೆ ದೆಹಲಿಗೆ ತೆರಳುವ ಮುನ್ನ ವಿಧಾನಸೌಧದಲ್ಲಿ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನದಲ್ಲಿ ಭಾಗಿಯಾಗಿದ್ರು ಸಿಎಂ ಬರೋದಕ್ಕೂ ಮೊದಲೇ ಖರ್ಗೆ ಡಿಕೆ ಸೇರಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು ಹೆಚ್ಚೆಲ್ವರೆಗೂ ಖರ್ಗೆ ಕಾರ್ನಲ್ಲೇ ಡಿಸಿಎಂ ಡಿಕೆ ಪ್ರಯಾಣ ಮಾಡಿತು ಇನ್ನು ಸಿಎಂ ಡಿಸಿಎಂ ಒಂದೇ ಹೆಲಿಕಾಪ್ಟರ್ನಲ್ಲಿ ಹಾಸನಕ್ಕೆ ತೆರಳಿತು ಸಮರ್ಪಣಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ತಾವು ಮಾತು ಕೊಟ್ಟರೆ ತಪ್ಪೋದಿಲ್ಲ ಅಂತ ಮಾರ್ಮಿಕವಾಗಿ ಹೇಳಿದರು ಡಿ ಕೆ ಶಿವಕುಮಾರ್ ಕೂಡ ಮುಂದಿನ ದಿನದಲ್ಲಿ ಹೊಸ ಪರ್ವ ನಿರ್ಮಿಸಲು ಸಜ್ಜಾಗೋಣ ಅಂತ ಹೇಳಿದರು ನಾನು ಮಾತು ಕೊಡಲ್ಲ ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ ಮಾತು ಕೊಡಲ್ಲ ಕೊಟ್ಟ ಮೇಲೆ ಮಾಡೇ ಮಾಡ್ತೀವಿ ಯಾವುದಾದ್ರೂ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಬಹುಶಃ ನಿಮಗೂ ಗೊತ್ತಿದೆ ಅಂತ ಮುಂದಿನ ದಿನದಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಒಂದು ಹೊಸ ರೂಪವನ್ನ ಒಂದು ಶಕ್ತಿಯನ್ನು ತುಂಬಿಸಿ ಒಂದು ಬದಲಾವಣೆಯನ್ನ ಪರವನ್ನ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗೋಣ ಮನುಷ್ಯನ ಬದುಕು ಶಾಶ್ವತ ಅಲ್ಲ ನಾವು ಬಿಟ್ಟು ಹೋಗುವ ಕೆಲಸಗಳು ಮಾತ್ರ ಶಾಶ್ವತ ಮಾತು ನಿಧಾನವಾಗಿರಬೇಕು ಕಾಯಕ ಪ್ರಧಾನವಾಗಿರಬೇಕು ಅಂತ ಹೇಳಿ ನಮ್ಮ ಹಿರಿಯರು ಕೂಡ ಹೇಳಿದ್ದಾರೆ ಇತ್ತ ಮಾಜಿ ಸಚಿವ ರಾಜಣ್ಣ ಡಿಕೆ ವಿರುದ್ಧ ಮತ್ತೆ ಸಿಡಿಮಿಡಿ ಹೊರ ಹಾಕಿದ್ದಾರೆ ಡಿಕೆ ಸಂಪುಟದಲ್ಲಿ ಸ್ಥಾನ ಕೊಟ್ಟರೆ ಹಾಗಂತ ಡಿಕೆ ಸಿಎಂ ಆಗಿ ಬಿಡ್ತಾರೆ ಅಂದ್ಕೊಂಡಿದ್ದೀರಾ ಅಂತನೂ ಪ್ರಶ್ನೆ ಮಾಡಿದ್ದಾರೆ ನನಗೆ ಯಾವ ಸ್ಥಾನ ಬೇಕಾಗಿಲ್ಲ ನಾನು ಮೊದ್ಲೇ ಹೇಳಿದ್ದೀನಿ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವನ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ ಅಂತ ಹೇಳಿದೀನಿ ಈಗ ಆದರೆ ಏನ್ ಹಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಏನ್ ಹಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಏನ್ ಹಾಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಲ್ಲ ಅಂತ ಹೇಳಿದಿರಲ್ಲ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಲ್ಲ ಅಂತ ಹೇಳಿದಿರಲ್ಲ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಲ್ಲ ಅಂತ ಹೇಳಿದಿರಲ್ಲ ಇನ್ನು ಹಾಸನದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದಿದ್ದಾರೆ ಅಹಿಂದಕ್ಕೆ ಕುಮಾರಸ್ವಾಮಿ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಅಯ್ಯಪ್ಪ ಅಯ್ಯಿಂದ ಸಂಘಟನೆ ಮಾಡಿದವನು ನಾನು ಐಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇವೆಲ್ಲ ಮಾಡಿರೋದು ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ ಕೇಂದ್ರ ಸಚಿವರಾದ್ರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ ಸಿ ಅವ್ರದೇನು ಕೊಡುಗೆ ರೈತರ ಮಗ ಅಲ್ವಾ ಇವರು ರೈತರ ಮಗನ ಮಗ ಏನು ರೈತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಮಂಡ್ಯದಕ್ಕೆ ಸದ್ಯಕ್ರಾಂತಿಯ ಚೆಂಡು ಹೈಕಮಾಂಡ್ ಅಂಗಳದಲ್ಲಿದ್ದು ಒಂದೇನಾಗುತ್ತೆ ಅನ್ನೋದು ಭಾರಿ ಕುತೂಹಲ ಮೂಡಿಸಿದೆ Euro Report, TV9.